ಆಹಾರ ಹುಡುಕಿಕೊಂಡು ಕಾಡಿನಿಂದ ಬಂದ ಜಿಂಕೆಯೊಂದು ವಾಹನಗಳ ಶಬ್ದಕ್ಕೆ ಬೆದರಿ ಓಡುವ ರಭಸದಲ್ಲಿ ಮನೆಯ ಮಾಡಿನ ಮೇಲೆ ಜಿಗಿದ ಪರಿಣಾಮವಾಗಿ ಎರಡು ಮನೆಯ ಶೀಟುಗಳು ಮತ್ತು ಹೆಂಚುಗಳು ಪುಡಿ ಪುಡಿಯಾಗಿರುವ ಘಟನೆಯೊಂದು ನಡೆದಿದೆ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಹೆಸ್ಗಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಶಿವಾಜಿನಗರದಲ್ಲಿ ಈ ಘಟನೆ ನಡೆದಿದೆ.
ಅದಕ್ಕೇನು ಕಮ್ಮಿ ಇಲ್ಲ ಜನಗಳಿಗೆ. ಬಾ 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 ಬಾ.
ಸಮಾಜ ಸೇವಕ ಹಸೈನಾರ್ ರವರ ಮನೆಯ ಮೇಲೆ ಜಿಗಿದ ಜಿಂಕೆ ನಂತರ ಪಕ್ಕದ ಗೋಕುಲ್ ರವರ ಮನೆಯ ಶೀಟಿನ ಮೇಲೆ ಜಿಗಿದ ಪರಿಣಾಮವಾಗಿ ಶೀಟುಗಳು ಪುಡಿಯಾಗಿದೆ. ಶೀಟಿನ ಮೇಲೆ ಜಿಗಿದ ಜಿಂಕೆಗೂ ತೀವ್ರತರವಾದ ಗಾಯಗಳಾಗಿದ್ದು, ರಕ್ತದ ಮಡುವಿನಲ್ಲಿ ಗೋಕುಲ್ ರವರ ಮನೆಯೊಳಗೆ ಬಿದ್ದಿದ್ದ ಜಿಂಕೆಯನ್ನು ಅರಣ್ಯಾಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ರಕ್ಷಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಆಹಾರವನ್ನು ಅರಸಿಕೊಂಡು ನಾಡಿಗೆ ಬರುತ್ತಿರುವ ಕಾಡು ಪ್ರಾಣಿಗಳ ಸಂಖ್ಯೆ ಹೆಚ್ಚಾಗಿದ್ದು, ವಾಹನಗಳಿಗೆ ಹಾಗೂ ಬೀದಿ ನಾಯಿಗಳಿಗೆ ಸಿಕ್ಕಿ ಬಲಿಯಾಗಿರುತ್ತಿರುವ ಘಟನೆ ನಡೆಯುತ್ತಿದೆ.
ಅದಕ್ಕೇನು ಕಮ್ಮಿ ಇಲ್ಲ ಜನಗಳಿಗೆ. ಅದಕ್ಕೇನು ಕಮ್ಮಿ ಇಲ್ಲ. ಬಾ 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 ಬಾ.